Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಮಾರ್ನಿಂಗ್ ಇವತ್ತು ಬೇಗ ಎಲ್ಲ ಕೆಲಸ ಮುಗಿಸ್ಬಿಟ್ಟು ದೇವರಿಗೆ ದೀಪ ಹಚ್ತಾಯಿದ್ದೀನಿ. ಆ್ಯಕ್ಚುಲಿ ಏನಂತ ಹೇಳಿದ್ರೆ, ಬೆಳಿಗ್ಗೆನೇ ಇವತ್ತು ನನ್ನ ಹಸ್ಬೆಂಡ್ ಬೇಗ ದೀಪ ಹಚ್ಚಿದ್ರು. ಸೊ ನಾನು ನನ್ನ ಕೆಲಸ ಎಲ್ಲ ಮುಗಿಸಿ ನಾನು ದೀಪ ಹಚ್ಚೋಷ್ಟರಲ್ಲಿ ಒಂಬತ್ತುವರೆ ಹತ್ತು ಗಂಟೆ ಅಷ್ಟು ಆಯಿತು. ಸೊ ಮತ್ತು ಇವಾಗ ನಾನು ಪೂಜೆ ಮಾಡ್ತಾಯಿದ್ದೀನಿ. ಅವ್ರು ಮಾರ್ನಿಂಗ್ ಪೂಜೆ ಬೇಗನೆ ಮುಗಿಸ್ಬಿಟ್ಟಿದ್ರು. ಇವತ್ತು ಚಿಂಟುಗೆ ಎಕ್ಸಾಮ್ ಬೇರೆ ನಡೀತಾ ಇದೆ. ತೋ ಯಾರೋ ಕೇಳಿದ್ರಿ, ಮದುವೆ ದಿನ ಚಿಂಟುಗೆ ಯಾಕೆ ಎಕ್ಸಾಮ್ ಇರಲಿಲ್ವಾ, ಎಕ್ಸಾಮ್ ಇದೆ ಅಂತ ಹೇಳಿದ್ರಲ್ಲ ಅಂತ. ಹೌದು, ನಾನು ನಿಮಗೆ ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ ಏನಂತಂದರೆ, ಚಿಂಟುಗೆ ಮದುವೆ ಟೈಮಲ್ಲೇ ಎಕ್ಸಾಮ್ ಬಿದ್ದುಬಿಟ್ಟಿದೆ, ಅದಕ್ಕೆ ಅವಳು ಸ್ವಲ್ಪ ಟೆನ್ಷನ್ ಆಗಿದ್ದಾಳೆ ಅಂತ ನಾನು ಒಂದು ವ್ಲಾಗಲ್ಲಿ ಶೇರ್ ಮಾಡ್ಕೊಂಡಿದ್ದೆ. ಸೊ ಅದನ್ನು ನೆನಪಿಸ್ಕೊಂಡು ಒಬ್ಬರು ಕೇಳಿದ್ರಿ, ಮದುವೆ ದಿನ ಚಿಂಟುಗೆ ಎಕ್ಸಾಮ್ ಇರಲಿಲ್ವಾ ಅಂತ ಅಂದ್ಬಿಟ್ಟು. ಹೌದು, ಏನಕ್ಕೆ ಅಂತ ಹೇಳಿದ್ರೆ ಅವತ್ತು ಎಕ್ಸಾಮ್ ಇರಲಿಲ್ಲ ಅವಳಿಗೆ, ಕಾರಣ ಪೋಸ್ಟ್ಪೋನ್ ಆಗಿತ್ತು ಎಕ್ಸಾಮು. ಸೊ ಅದೊಂದು ವಿಚಾರಕ್ಕೆ ಅವಳು ತುಂಬ ಖುಷಿಯಾಗಿದ್ಲು, ಎಕ್ಸಾಮ್ ಹೇಗೋ ಪೋಸ್ಟ್ಪೋನ್ ಆಯ್ತಲ್ಲ ಮಮ್ಮಿ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ಇವತ್ತು ಅವಳಿಗೆ ಲ್ಯಾಬ್ ಎಕ್ಸಾಮ್ ಇರೋದ್ರಿಂದ ಸ್ವಲ್ಪ ಬೇಗ ಹೋಗಬೇಕಿತ್ತು. ಅವಳಿಗೆ ಫಸ್ಟ್ ಬ್ಯಾಚ್ ಇದೆ, ಫಸ್ಟ್ ಸೆಷನಲ್ಲೇ ಫಸ್ಟ್ ಬ್ಯಾಚ್ ಇದ್ದಿದ್ದರಿಂದ ನಾನು ಬೇಗ ಹೋಗಬೇಕು ಮಮ್ಮಿ ಅಂತ ಅಂದ್ಬಿಟ್ಟು ರಾತ್ರಿಯೇ ನನಗೆಲ್ಲ ಹೇಳಿದ್ಲು. ಸೊ ಹಾಗಾಗಿ ನಾನು ಫೈವ್ ತರ್ಟಿಗೆ ಎದ್ದು ಟಿಫನ್ ಎಲ್ಲ ಮಾಡಿ, ಏನಕ್ಕಂದರೆ ಅವಳು ಸೆವೆನ್ಗೆಲ್ಲ ಮನೆ ಬಿಟ್ಬಿಡ್ತಾಳೆ ಅಂತ ಅಂದ್ಬಿಟ್ಟು ಬೇಗ ಟಿಫನ್ ಮಾಡೋಣ ಅಂತ ಹೇಳಿ ಟಿಫನ್ ಎಲ್ಲ ಮಾಡಿ ನನ್ನ ಕೆಲಸನೂ ಕೂಡ ಮುಗಿಸ್ಕೊಂಡೆ. ಏನಕ್ಕಂದರೆ ಸ್ವಲ್ಪ ಬೇಗನೆ ಆಯಿತು ಕೆಲಸಗಳೆಲ್ಲ, ಬೇಗ ಎದ್ದಿದ್ದರಿಂದ ತಿಂಡಿ ಎಲ್ಲ ಆದಷ್ಟು ಬೇಗನೆ ಮಾಡ್ಕೊಂಡಿದ್ದೆ. ಅದಾದಮೇಲೆ ಮನೆಯೆಲ್ಲ ಕ್ಲೀನ್ ಮಾಡಿ ಬಾಗಿಲಿಗೆಲ್ಲ ರಂಗೋಲಿ ಹಾಕಿಬಿಟ್ಟು ಅದಾದಮೇಲೆ ದೇವ್ರ ಪೂಜೆ ಮಾಡೋದಷ್ಟೇ. ಸೊ ನನ್ನ ಸಬ್ಸ್ಕ್ರೈಬರು ಕಮೆಂಟ್ ಹಾಕಿದ್ರಲ್ಲ, ಚಿಂಟು ಎಕ್ಸಾಮ್ ಇರಲಿಲ್ಲ ಅಂತ, ಅದಕ್ಕೆ ಉತ್ತರ ಸಿಕ್ಕಿದೆ ಅಂತ ಅಂದ್ಕೊಳ್ತೀನಿ. ಹಾಗೆ ನಾನು ಇವಾಗ ಸ್ವಲ್ಪ ಅಮ್ಮನ ಮನೆಗೆ ಹೋಗೋದಿದೆ. ಅಮ್ಮ ಬೆಳಗ್ಗೆನೇ ಫೋನ್ ಮಾಡಿದರು, ಬಾ ಮನೆಗೆ ಅಂತ ಅಂದ್ಬಿಟ್ಟು. ಸೊ ಹಂಗೆ ಹೋಗೋಣ ಅಂತ ಅಂದ್ಬಿಟ್ಟು ನಾನು ಕೂಡ ಇವಾಗ ರೆಡಿಯಾಗಿ ಹೊರಡಬೇಕು. ಅದು ಹಾಗೆ ಅಮೆಝಾನಿಂದ ನಾನು ಅಗ್ಯಾರೋ ಮಲ್ಟಿ ಕುಕ್ ಕೆಟಲ್ನ ತರಿಸಿದ್ದೀನಿ. ಸೊ ಈ ಒಂದು ಪ್ರಾಡಕ್ಟ್ನ ಯೂಸ್ ಮಾಡಿಕೊಂಡು ನಾನಿವತ್ತು ಪಾಸ್ತಾ ರೆಸಿಪಿನ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ಪಾಸ್ತಾನ ಬೇಯಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಒಂದು ನೀರನ್ನು ಹಾಕಿಬಿಟ್ಟು ಒಂದು ಗ್ಲಾಸಲ್ಲಿ ನಾನು ಕುದಿಲಿಕ್ಕೆ ಇಟ್ಕೊಂಡಿದ್ದೀನಿ. ಸೊ ಕುದ್ದ ಮೇಲೆ ಪಾಸ್ತಾ ಹಾಕ್ಕೊಳ್ಬೋದು. ಹಾಗೆ ಇದನ್ನು ತುಂಬ ಆರಾಮ್ಸೆ ನಾವು ಹೊರಗಡೆ ಟ್ರಿಪ್ ಹೋದಾಗ ಅಥವಾ ಹಾಸ್ಟೆಲಲ್ಲಿದ್ದರೆ ಆರಾಮ್ಸೆ ಇದನ್ನು ನಾವು ಯೂಸ್ ಮಾಡ್ಕೋಬೋದು. ಸೊ ತುಂಬಾ ಸಿಂಪಲ್ಲಾಗಿ ಇದನ್ನು ಬಳಸ್ಬೋದು, ಹಾಗೆ ತುಂಬ ಕ್ವಿಕ್ಕಾಗಿ ಕೂಡ ಆಗುತ್ತೆ. ನೋಡ್ತಾ ಇದ್ದೀರಲ್ಲ, ಇನ್ನೇನೋ ಪಾಸ್ತಾ ಕೂಡ ಬೇಯೋದ್ರಲ್ಲಿದೆ. ನೀವು ಏನಾದರೂ ಈ ಒಂದು ಪ್ರಾಡಕ್ಟ್ನ ಬೈ ಮಾಡಬೇಕು ಅಂತ ಹೇಳಿದ್ರೆ ನಾನು ಈ ಒಂದು ಪ್ರಾಡಕ್ಟು ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ನೀವು ಕೂಡ ಆ ಲಿಂಕ್ಗೆ ವಿಸಿಟ್ ಮಾಡಿ ಈ ಒಂದು ಪ್ರಾಡಕ್ಟ್ನ ಬೈ ಮಾಡ್ಬೋದು. ಹಾಗೆ ಫ್ರೆಂಡ್ಸ್, ನನ್ನ ಪೂಜೆ ಎಲ್ಲ ಮುಗಿದ್ಮೇಲೆ ನಾನು ಅಮ್ಮನ ಮನೆಗೆ ಹೋಗಬೇಕು ಅಂತ ಹೇಳಿದೆ ಅಲ್ವಾ. ಸೊ ಅದಾದಮೇಲೆ ಅಲ್ಲೇ ಅಮ್ಮನ ಮನೆ ಹತ್ರನೇ, ಅಂದರೆ ಅಮ್ಮನ ಮನೆಯಿಂದ ಸ್ವಲ್ಪ ದೂರ ಚಿಕ್ಕಳ್ಳಿಯಿಂದ ಮುಂದೆ ರಾಘವೇಂದ್ರ ಸ್ವಾಮಿ ಮಠ ಇದೆ. ಸೊ ನಾನು ಹಸ್ಬೆಂಡ್ ಹೋಗಬೇಕು ಅಂತ ಅಂದ್ಕೊಳ್ತಾ ಇದ್ವಿ. ಸೊ ನಮ್ಮದು ಬಟ್ಟೆ ಎಲ್ಲ ತೊಗೊಂಡು ಬಂದಿದ್ವಿ, ಅಮ್ಮ ಬರೇಳಿದ್ರು ಅಂತ ಹೇಳಿದ್ನಲ್ಲ, ಹಾಗೆ ಅಮ್ಮನ ಮನೆಗೆ ಹೋಗ್ಬಿಟ್ಟು ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡ್ತಾ ಇದ್ವಿ. ಹಾಗೆ ಅಮ್ಮ ಟೀ ಕೂಡ ಮಾಡಿಕೊಟ್ರು. ಸೊ ಟೀ ಕುಟ್ಬಿಟ್ಟು ನಾನು ಹಸ್ಬೆಂಡ್ ಹಾಗೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ್ಬಿಡೋಣ ರಾಯರ ಮಠಕ್ಕೆ ಅಂತ ಅಂದ್ಕೊಂಡು ಹೊರಟಿದ್ವಿ. ಆ್ಯಕ್ಚುಲಿ ಸುಮಾರು ಸತ ಅಂದ್ಕೊಳ್ತಾ ಇದ್ದೆ ಹೋಗಬೇಕು ಅಂತ ಹೇಳಿ. ನಾನು ನಿಮಗೆ ಗೊತ್ತು, ನಮ್ಮನೆ ಹತ್ರನೇ ಇರೋ ರಾಯರ ಮಠಕ್ಕೆ ಅವಾಗವಾಗ ಹೋಗ್ತಾ ಇರ್ತೀನಿ. ಬಟ್ ಇಲ್ಲಿಗೆ ಬಂದು ಸುಮಾರು ದಿನಗಳಾಗೋಗಿತ್ತು. ನನಗೆ ಇಲ್ಲಿಗೆ ಬಂದರೆ ಏನೋ ಒಂಥರ ಸಮಾಧಾನ, ಹಾಗೆ ಪಾಸಿಟಿವ್ ವೈಬ್ ಅಂತ ಹೇಳ್ಬೋದು. ಏನಕ್ಕಂದರೆ ಫುಲ್ಲು ಸುತ್ತಮುತ್ತ ಫೀಲ್ಡ್ ಇದೆ, ಹಾಗೆ ದೇವಸ್ಥಾನನೂ ಅಷ್ಟೇ. ಇದು ನೋಡ್ತಾ ಇರ್ಬೋದು ರಾಯರ ಮಠ ಎಷ್ಟು ದೊಡ್ಡದಿದೆ ಅಂತ ಹೇಳ್ಬಿಟ್ಟು. ಪ್ರತಿ ಗುರುವಾರ ಅಂತೂ ತುಂಬ ಸ್ಪೆಷಲಾಗಿ ಇಲ್ಲಿ ಪೂಜೆ ಎಲ್ಲ ನಡೆಯುತ್ತೆ. ಇವಾಗಂತೂ ತುಂಬ ಭಕ್ತಾದಿಗಳಾಗಿದ್ದಾರೆ, ತುಂಬ ಜನ ಬರ್ತಾರೆ ಇಲ್ಲಿಗೆ. ಸೊ ತುಂಬ ದೊಡ್ಡದಾಗಿದೆ ಮಠ. ನನಗೆ ಒಂಥರ ಸಮಾಧಾನ, ಒಂಥರ ಆ ಎನ್ವೈರ್ನಮೆಂಟ್ ಇರುತ್ತಲ್ಲ ದೇವಸ್ಥಾನದ್ದು, ಆ ಮಠದ ಎನ್ವೈರ್ನಮೆಂಟು ಅದೆಲ್ಲ ಸಖತ್ತು ಒಂಥರ ಮನಸ್ಸಿಗೇನೋ ನೆಮ್ಮದಿ ಕೊಡೋ ಥರ ಅಂತ ಅನಿಸುತ್ತೆ. ಸೊ ಹಾಗಾಗಿ ನಾನು ಹಸ್ಬೆಂಡ್ ಹೋಗ್ಬಿಟ್ಟು ಬಂದ್ಬಿಡೋಣ ಇವತ್ತು, ಸುಮಾರು ಸಲ ಹೋಗೋಣ ಹೋಗೋಣ ಅಂತ ಅಂದ್ಕೊಳ್ತಾ ಇರ್ತೀವಿ, ಬಟ್ ಹೋಗೋದಕ್ಕೆ ಆಗ್ತಿರ್ಲಿಲ್ಲ, ಹಾಗೆ ಬಂದ್ವಿ. ಹಾಗೆ ವೆಂಕಟರಮಣ ಸ್ವಾಮಿದು ನೋಡಿ ಹೇಗೆ ಇದೆ ದೇವಸ್ಥಾನ ಅಂತ ಅಂದ್ಬಿಟ್ಟು ಅಲ್ಲೇ ಒಳಗಡೆನೆ ಬರುತ್ತೆ ಅದು, ಎಡಭಾಗಕ್ಕೆ ಬರುತ್ತೆ. ಸೊ ತುಂಬ ಚೆನ್ನಾಗಿತ್ತು ಒಂಥರ, ನಾನು ಹೇಳ್ದಂಗೆ ಮನಸ್ಸಿಗೆ ಸಮಾಧಾನ ಕೂಡ ಆಯಿತು ಆ ವಾತಾವರಣದಲ್ಲಿ. ಹೊರಗಡೆನೂ ಅಷ್ಟೇ ಅಷ್ಟೇ ಪ್ರಶಾಂತವಾಗಿದೆ, ತುಂಬ ಕೂಲಾಗಿದೆ, ಒಂಥರ ವಾತಾವರಣ ತುಂಬ ಚೆನ್ನಾಗಿತ್ತು. ಹಾಗೆ ಅಲ್ಲಿಂದ ಬರ್ತಾ ಬಂದು ನಾನು ಹಸ್ಬೆಂಡ್ ಇವಾಗ ಒಂದು ಎಳ್ನೀರು ಕುಡಿಯೋಣ ಅಂತ ಅಂದ್ಬಿಟ್ಟು ನಿಲ್ಲಿಸಿದ್ವಿ. ಇನ್ಮೇಲೆ ಆಲ್ರೆಡಿ ಬೇಸಿಗೆ ಸ್ಟಾರ್ಟ್ ಆಗಿಬಿಟ್ಟಿದೆ ಒಂದು ರೀತಿ ಅಂತಲೇ ಹೇಳ್ಬೋದು.
ಮೇಕಪ್ ಸಾಮಾನ್ ಕೂಡ ಇಡ್ಬೇಕಲ್ಲ ಒಂದ್ ಬಾಕ್ಸ್ ಅಲ್ಲಿ, ಅದು ಕೂಡ ತಗೊಂಡಿದ್ವಿ. ಬಟ್ ಏನಾಯ್ತು ಅಂದ್ರೆ ಅವತ್ತು ದಾರೆ ಸಾಮಾನೆಲ್ಲ ತಗೋಬೇಕಾದ್ರೆ ಅದನ್ನು ತಗೋಬಿಟ್ಟಿದ್ವಿ. ಅವಾಗ ಅದು ಮನೇಲಿ ಬಂದು ಹುಡುಕ್ತಾ ಇದೀವಿ, ಸಿಗ್ತಾ ಇಲ್ಲ. ಅಂದ್ರೆ ಕಾರಿಂದ ಲಗೇಜ್ ಇಳಿಸ್ಬೇಕಾದ್ರೆ ಯಾವ್ಯಾವ ವಸ್ತುನ ಎಲ್ಲೆಲ್ಲಿ ಇಟ್ಟಿದ್ದಾರೆ ಏನ್ ಕತೆ ಅಂತ ಏನು ಗೊತ್ತಾಗಿಲ್ಲ. ಎಲ್ಲ ತಗೊಬಂದ್ ಶಿಫ್ಟ್ ಮಾಡ್ಬಿಟ್ಟಿದ್ದಾರೆ. ಕೊನೆಗೆ ಅವತ್ ನಮಗ್ ಸಿಕ್ಕೇ ಇಲ್ಲ. ಅದ್ ಸಿಗ್ದೇನೆ ಕೊನೆಗ್ ಮತ್ತೆ ಶಿವಗ್ ಇನ್ನೊಂದ್ಸತ ಟ್ಯಾಕ್ಸ್ ಹಾಕ್ಸಿರೋದು.
ಹ್ಮ್
ಏನಂತ ಹೇಳಿದ್ರೆ ಇನ್ನೊಂದ್ಸಲ ತರಿಸ್ದೋ ಅಲ್ವಾ ಎಲ್ಲ, ಅದು ಸಿಗದೆ ಈಗ ಫೈನಲಿ ಸಿಕ್ಕಿದೆ.
ಹೌದು.
ಸೊ ಇವಾಗ ಅದಕ್ಕೆ ಹೇಳ್ತಾ ಇದೀನಿ ಶಿವಗೆ, ನಿಮ್ ಹುಡ್ಗಿಗೆ ರೀಚ್ ಮಾಡಪ್ಪ ಅದನ್ನ ಸಿಕ್ಕಿರೋದ್ರಿಂದ.
ಅದು ಹ್ಮ್
ಯಾರಿಗ್ ಸೇರ್ಬೇಕು ಅವ್ರಿಗೆ ಕೊನೆಗೂ ಸೇರ್ತಾ ಇದೆ ಅದು ಮದ್ವೆ ಆದ್ಮೇಲೆ.
ಆದ್ಮೇಲೆ ಎರಡೆರಡು ಸಲ ಖರ್ಚಾಗಿದೆ ನಂದು.
ಎರಡೆರಡ್ ಸಲ ಇನ್ನಿನ್ ಹೆಂಡ್ತಿಗ್ ತಾನೇ ಖರ್ಚು ಮಾಡಿರೋದು ಬಿಡ,
ನಂದು ನಂದು
ಇಲ್ಲಾಂದ್ರೆ ಅದ್ರಲ್ಲೇ ಮುಗ್ದೋಗಿರೋದು ಒಂದೇ ಸಲ.
ಹ್ಮ್
ಅದ್ರಲ್ಲಿ ಏನು ಮೆಹಂದಿ, ಆ ನೇಲ್ ಪಾಲಿಶು, ಪ್ರತಿ ಒಂದೂನು ಏನು ಕೂಮು ಎಲ್ಲ ಇತ್ತು ಅದ್ರೊಳಗಡೆನೆ.
ನಿಂದು.
ಫುಲ್ ಹುಡುಕಿರೋದು ಸಾಮಾನ್ಯ ಬಾಕ್ಸ್ ಅಲ್ಲಿ.
ಅದ್ರಲ್ಲಿ ನಮ್ಮ ಚಿಂಟು ಲಿಪ್ಸ್ಟಿಕ್ ತಗೊಂಡು ಹೋಗ್ಬಿಟ್ಟಿದ್ದಾಳೆ.
ಚಿಂಟು ಲಿಪ್ಸ್ಟಿಕ್ ಎತ್ಕೊಂಡು ಹೋದ್ಲು, ಇವಾಗ ಸಿಕ್ಕಿದೆಲ್ಲ ಲಿಪ್ಸ್ಟಿಕ್ ನಾನು ಇಟ್ಕೋತೀನಿ ಅಂತ. ಮೆಹಂದಿನೂ ಇದೆ, ಬಳೆ, ಕೂಮು, powder, kerchief, sticker, perfume, ribbon, ಕೊಬ್ಬರಿ ಎಣ್ಣೆ,
ಹ್ಮ್ ಎರಡೆರಡು ಕಂಡಿ ತಗೊಂಡಿದ್ರಲ್ಲ.
ಹಾ ಕಳ್ಶಕ್ಕಿಡಕ್ಕೆ ಅಂತ ಒಂದ್ ತಗೊಂಡಿದ್ದಿದ್ದು, ಕಳ್ಶದ ತಟ್ಟೆಗೆ ಇಟ್ಕೊಳಕ್ಕೆ.
ಎರಡು ಹ್ಮ್ ಹ್ಮ್
ಹಾ ಆಮೇಲೆ ಹುಡ್ಗಿಗೊಂದು ಅಂತ ಅನ್ಬಿಟ್ಟು.
ಹ್ಮ್ ಈ ಬ್ಯಾಂಗಲ್ ಹಾಕೋ ಕೈ, ಸಾರಿ, ಆ ಕೈಗೆ ಬ್ಯಾಂಗಲ್ ಸೇರ್ಬೇಕು ಅಂತ ಇತ್ತು ಅನ್ಸುತ್ತೆ,
ಹ್ಮ್ ಕೊನೆಗೂ ಹಾ
ಸೇರ್ತಾ ಇದೆ.
ಸೇರ್ತಾ ಇದೆ. ಫಸ್ಟ್ ಅಲ್ಲಿದೆ ಚೆನ್ನಾಗಿದ್ದಿದ್ದು, ಸೆಕೆಂಡ್ ಸಲ ಮತ್ತೆ ಇನ್ವೆಸ್ಟ್ ಮಾಡ್ಬೇಕಲ್ಲ ಅನ್ಕೊಂಡು ನೋಡಿ ನೇಲ್ ಪಾಲಿಶ್ ಇದೆ, ಪರ್ಫ್ಯೂಮು, ಕಾಜಲ್ಲು ಕಾಜಲ್ಲು ಇದೆ.
ಎಸ್, ಮದುವೆ ಗಂಡು ಬಿಟ್ಬಿಟ್ಟು ಅವರೆಲ್ಲ ತಿಂತಾ ಇದಾರೆ.
ಮದ್ವೆ ಗಂಡು ಉಪವಾಸ, ಊಟ ಇಲ್ಲ, ತಿನ್ನಂಗಿಲ್ಲ ಮದ್ವೆ ಗಂಡು.
ಹ್ಮ್ ಹ್ಮ್
ಹ್ಮ್
ಬಾ ಊಟ ಮಾಡು, ಬಾ ಊಟ ಮಾಡು ಅಂತ ಕರೆದ್ರೆ ನೀನು ನನ್ನ ಮೇಲೆ ಊಟದ ಮೇಲೆ.
ಹ್ಮ್ ಹ್ಮ್ ನಾನು ನಮ್ಮ ಪಾಪು ಡಿಸ್ಟರ್ಬ್ ಮಾಡ್ತಾನೆ, ನೀವೆಲ್ಲ ನೆಮ್ಮದಿಯಾಗಿ ಊಟ ಮಾಡಲಿ, ಏನಾದ್ರು ಎಮರ್ಜೆನ್ಸಿ ಬಂದರೆ ನಾನು ಕರ್ಕೊಳ್ಳೋಣ ಅಂತ ಕೂತಿರೋದು. ನೀವೆಲ್ಲ ನೆಮ್ಮದಿಯಾಗಿ ಊಟ ಮಾಡಲಿ, ಅವನಿಗೆ ಹಿಂಸೆ ಕೊಟ್ಬಿಟ್ರೆ ಎಲ್ಲ ಊಟ ಕೂತ್ಕೊಬಿಟ್ರೆ ಹಿಂಸೆ ಆಗ್ಬಿಡುತ್ತೆ ಅಂದ್ಬಿಟ್ಟು.
ಯಪ್ಪಾ, ಎಷ್ಟಿದ್ದು ನೋಡು ತಮ್ಮ. ನಾವು ನೆಮ್ಮದಿಯಾಗಿ ಊಟ ಮಾಡ್ಲಿ ಅಂತ ನಿಮ್ಮ ಮಾವ ಸುಮ್ಮನೆ ಮಾಡ್ತಾರೆ. ಹಾ,
ಈಗ ಮಾವು ಮಾವು ಹೇಳು ಚಿನ್ನು.
ಪರವಾಗಿಲ್ಲ, ತಿಂತಾನಲ್ಲ ಉಪ್ಸಾರಿನ ಚೆನ್ನಾಗಿ ಬಾಸ್.
ಹ್ಮ್
ಹ್ಞೂ
ಖಾರ ಆಗ್ಬಿಟ್ರೆ ಖಾರ ಪ್ರಿಯ ಅವನು.
ಹ್ಞೂ ಹ್ಞೂ ಅವನಿಗೆ ಸಪ್ಪೆ ಆಗಲ್ಲ, ಖಾರ ತಿಂತಾನ್ ಬೇಕಾದ್ರೆ.
ಹುಡುಗರು ಕೂತಿರೋದ.
ಬಾಸ್, ಏನು ಬಾಸ್, ಚೆನ್ನಾಗಿದೆ ಬಾಸ್?
ಹಾಗೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ಈ ಒಂದು ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನೂ ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಫ್ರೆಂಡ್ಸ್. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you.